ಸಿನಿಮಾ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಲಾಸ್ಟ್ ಅಲ್ಲಿ ಬಂದಿದ್ದು ಒಂದು ಡೈಲಾಗ್ ಹೇಳ್ತೀನಿ ನಿಮ್ಗೆ, ಮ್ಯಾಟ್ರ್ ಮುಗಿಸ್ಬಿಡೋಣ. ಖುಷಿ ವಿಷಯ ಏನಂದ್ರೆ ಇವತ್ತು ಎಲ್ಲ ಬೇರೆ ಬೇರೆ ಅಭಿಮಾನಿಗಳು ಬಂದಿದ್ದಾರೆ. ನಿಮ್ಗೆಲ್ರೂ ಆಶೀರ್ವಾದ ಇರ್ಲಿ, ನಿಮ್ ಪ್ರೀತಿ ಹೀಗೆ ಇರ್ಲಿ, ಆ ದೇವರು ನಿಮ್ನೆಲ್ರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಕೊನೆಯದಾಗಿ ಮ್ಯಾಟ್ರ್ ಮುಗಿಸ್ಬಿಡೋಣ. ಆಟ ಶುರು ಮಾಡ್ದವನ್ ಎಕ್ಕ, ಆಟ ಶುರು ಮಾಡ್ದವನ್ ರಾಜ, ಅದನ್ನಾಗಿ ಮುಗ್ಸೋನು ಎಕ್ಕ. ಧನ್ಯವಾದಗಳು.